ನಾನು ತಮ್ಮ ಮೂಲಕ ಕಾಂಗ್ರೆಸ್ಸಿಗರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ನನ್ನ ತಿಳುವಳಿಕೆ ಪ್ರಕಾರ ಸಾವಿರದ ಒಂಬೈನೂರ ಐವತ್ತರಿಂದ ಸಂವಿಧಾನ ನಮ್ಮೆಲ್ಲರಿಗೂ ಒಂದೇ ಇದೆ, ಅಂಬೇಡ್ಕರ್ ಕೊಟ್ಟ ಸಂವಿಧಾನ. ಎರಡು ಸಾವಿರದ ಹನ್ನೊಂದರಲ್ಲೂ ಇದೇ ಸಂವಿಧಾನ ಇತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಅದೇ ಸಂವಿಧಾನ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ, ಅವತ್ತಿನ ಮುಖ್ಯಮಂತ್ರಿ ಆಗಿದ್ದಂಥ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದ ಸಂದರ್ಭದಲ್ಲಿ, ದೂರು ಇದೇ ರೀತಿ ಖಾಸಗಿ ದೂರು ಸಲ್ಲಿಸಿದ ಸಂದರ್ಭದಲ್ಲಿ ಅವತ್ತಿನ ರಾಜ್ಯಪಾಲರಾಗಿದ್ದಂಥ ಶ್ರೀ ಹಂಸರಾಜ್ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದರು. ಆಗ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೇರಿದಂತೆ, ಪರಮೇಶ್ವರ್ ಅವರು ಸೇರಿದಂತೆ, ಇವತ್ತಿನ ಮುಖ್ಯಮಂತ್ರಿ ಅವತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ಸೇರಿದಂತೆ ನೀವು ರಾಜ್ಯಪಾಲರ ಕ್ರಮವನ್ನು ಸ್ವಾಗತಿಸಿದ್ರಿ. ರಾಜ್ಯಪಾಲರು ಒಂದು ಸಂವಿಧಾನಿಕ ಹುದ್ದೆ ಅಂತ ಹೇಳಿ ಉಚ್ಚಾರ ಮಾಡಿದ್ರಿ. ಸಂವಿಧಾನಾತ್ಮಕವಾಗಿಯೇ ಅವರು ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರಿ. ಅದ್ರ ಮೇಲೆ ಮುಂದೋಗಿ ಒಂದು ಹೇಳಿದ್ರಿ, ಭ್ರಷ್ಟರು ಮಾತ್ರ ತನಿಖೆಗೆ ಭಯ ಬೀಳ್ತಾರೆ ಅಂತ ಹೇಳಿದ್ರಿ. ಭ್ರಷ್ಟಾಚಾರ ಮಾಡದೇ ಇದ್ದರೆ ತನಿಖೆ ಯಾಕೆ ಹೆದರಬೇಕು ಅಂತ ಹೇಳಿದ್ರಿ. ಮತ್ತು ಮುಂದುವರೆದು ಹೇಳಿದ್ರಿ, ಬಿ ಜೆ ಪಿಯವರು ಯಡಿಯೂರಪ್ಪನವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅದಕ್ಕೆ ತನಿಖೆಗೆ ಹೆದರ್ತಾ ಇದ್ದಾರೆ ಅಂತ ಹೇಳಿದ್ರಿ. ಈಗ ಅಂಥದೇ ಕ್ರಮವನ್ನು ಹದಿಮೂರು ವರ್ಷಗಳ ಹಿಂದೆ ಅವತ್ತಿನ ರಾಜ್ಯಪಾಲರು ತೆಗೆದುಕೊಂಡಂಥ ಕ್ರಮವನ್ನೇ ಇವತ್ತಿನ ರಾಜ್ಯಪಾಲರು ತಗೊಂಡಿದ್ದಾರೆ. ಅವತ್ತು ಹೇಳಿದ ಮಾತುಗಳು ಇವತ್ತು ನಿಮ್ಗೆ ಅನ ಅಪ್ಲೈ ಆಗಲ್ವಾ? ಅನ್ವಯ ಅನ್ವಯಿಸೋದಿಲ್ವಾ? ಅನ್ವಯಿಸೋದು ಅಂತಾದರೆ ಅವತ್ತು ಸ್ವಾಗತ ಮಾಡಿದರೆ ಇವತ್ತು ಸ್ವಾಗತ ಮಾಡಿ, ಅವತ್ತು ಸ್ವಾಗತಿಸಿ ಇವತ್ತು ಯಾಕೆ ವಿರೋಧ ಮಾಡ್ತಾಯಿದ್ದೀರಿ? ನೀವು ಕೇಳಿದ ಪ್ರಶ್ನೆಗಳನ್ನೇ ನಾವು ಕೇಳ್ಬೋದಲ್ಲ. ನೀವು ಭ್ರಷ್ಟಾಚಾರ ಮಾಡಿದ್ದೀರಿ, ಅದಕ್ಕೆ ಭಯ ಬೀಳ್ತಾ ಇದ್ದೀರಿ, ಅದಕ್ಕೆ ತನಿಖೆಗೆ ಭಯ ಬೀಳ್ತಾ ಇದ್ದೀರಿ ಅಂತ ನಾವು ಕೂಡ ಕೇಳ್ಬೋದಲ್ಲ. ಮುಂದುವರೆದು ಮಾನ್ಯ ರಾಜ್ಯಪಾಲರು ಈಗ ಕೇವಲ ತನಿಖೆಗಷ್ಟೇ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ನಡೀಲಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ಜಡ್ಜ್ಮೆಂಟ್ ಕೊಟ್ಟಿಲ್ಲ. ಜಡ್ಜ್ಮೆಂಟ್ ಕೊಡುವ ಅಧಿಕಾರವೂ ಕೂಡ ರಾಜ್ಯಪಾಲರಿಗಿಲ್ಲ. ನಾನು ಕಾಂಗ್ರೆಸ್ಗಿರಿಗೆ ಕೇಳಕ್ಕೆ ಬಯಸ್ತೇನೆ, ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ನಡಿಬಾರ್ದ? ಯಾಕೆ ನೀವು ತನಿಖೆಯನ್ನೇ ವಿರೋಧಿಸ್ತಾ ಇದ್ದೀರಿ? ನಿಮಗೆ ನಿಷ್ಪಕ್ಷಪಾತವಾದ ತನಿಖೆ ನಡೆದರೆ ಭ್ರಷ್ಟಾಚಾರ ಬಯಲಿಗೆ ಬರುತ್ತೇನೋ ಅಂತ ಭಯ ಕಾಡ್ತಾ ಇದೆಯಾ? ಆ ಭಯದಿಂದಾಗಿ ತನಿಖೆಯನ್ನೇ ವಿರೋಧಿಸ್ತಾ ಇದ್ದೀರಾ? ನಿಮಗೆ ಯಡಿಯೂರಪ್ಪನವರ ದಾರಿಯಲ್ಲಿ ಹೋಗೋದಕ್ಕೂ ಅವಕಾಶ ಇದೆ, ನಿಮಗೆ ರಾಮಕೃಷ್ಣ ಹೆಗಡೆಯರಲ್ಲಿ ದಾರಿಯಲ್ಲಿ ಹೋಗುವಂಥ ಅವಕಾಶವನ್ನು ನೀವು ಕಳ್ಕೊಂಡ್ರಿ. ರಾಮಕೃಷ್ಣ ಹೆಗಡೆಯವರ ಮೇಲೆ ಟೆಲಿಫೋನ್ ಕದ್ದಾಲಿಕೆ ಆರೋಪ ಬಂದಾಗ ಅವರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿದರು. ನೀವು ಆ ಅವಕಾಶವನ್ನು ಕಳ್ಕೊಂಡ್ರಿ. ನಿಮ್ಮ ಮೇಲೆ ಆರೋಪ ಬಂದ ತಕ್ಷಣವೇ ನಿಮ್ಮ ನಿವೇಶನಗಳನ್ನು ಹಿಂದಿರುಗಿಸಿ ನಿಷ್ಪಕ್ಷಪಾತವಾದ ತನಿಖೆಯಾಗಿ ನಾವಿದರೊಳಗೆ ಯಾವುದೇ ಅಕ್ರಮ ನಡೆಸಿಲ್ಲ ಅಂತ ಸಾಬೀತಾಗುವವರೆಗೂ ನನಗೆ ನಿವೇಶನ ಬೇಡ, ನನ್ನ ಕುಟುಂಬಕ್ಕೆ ಬೇಡ ಅಂತ ಹೇಳಿದರೆ ತುಂಬ ದೊಡ್ಡ ವ್ಯಕ್ತಿ ಆಗ್ತಿದ್ರಿ. ಇಡೀ ರಾಜ್ಯದ ಜನ ನಿಮ್ಮನ್ನು ನೈತಿಕ ಉನ್ನತ ಸ್ಥಿತಿಯಲ್ಲಿಟ್ಟು ನೋಡ್ತಾ ಇದ್ರು. ಆದರೆ ನೀವು ಆ ಅಧಿಕಾರವನ್ನು ಕಳ್ಕೊಂಡ್ರಿ, ಆ ಅವಕಾಶವನ್ನು ಕಳ್ಕೊಂಡ್ರಿ. ಈಗ ರಾಜ್ಯಪಾಲರು ತನಿಖೆ ಕೊಟ್ಟರದೇ ಅಪರಾಧ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸ ನಡೆಸ್ತಾ ಇದ್ದೀರಿ. ರಾಜ್ಯಪಾಲರು ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಅವ್ರು ಕೇವಲ ತನಿಖೆಗಷ್ಟೇ ಆದೇಶ ಕೊಟ್ಟಿದ್ದಾರೆ. ತನಿಖೆ ಮಾಡೋದ್ರಿಂದ ನಿಮ್ಗೆ ಯಾಕೆ ಭಯ? ನೀವು ಹೇಗಿದ್ರು ನೀವು ಸ್ವಚ್ಛ ಆಡಳಿತ ಕೊಟ್ಟಿರೋದ್ರಿಂದ ನೀವು ಭಯ ಯಾಕೆ ಬೀಳಬೇಕು? ನೀವು ಅಕ್ರಮ ನಡೆಸಿದ್ರೆ ಮಾತ್ರ ಭಯ ಬೀಳಬೇಕು. ನೀವೇನು ಹೇಳ್ತಾ ಇದ್ದೀರಿ? ಬಿ ಜೆ ಪಿಯವ್ರ ಕಾಲದಲ್ಲಿ ಕೊಟ್ಟಿರೋದು, ತನಿಖೆ ನಡೆದಾಗ ಏನೂ ತಪ್ಪಿಲ್ಲ ಅಂದರೆ ನೀವ್ಯಾಕೆ ಹೆದರಬೇಕು? ಎರಡು ಸಾವಿರದ ಒಂದರಲ್ಲಿ ಬಿ ಜೆ ಪಿ ಸರ್ಕಾರ ಇರಲಿಲ್ಲ. ಎರಡು ಸಾವಿರದ ಒಂದರಲ್ಲೇ ಎಲ್ ಎನ್ ಟಿಗೆ ಎಲ್ ಎನ್ ಟಿಗೆ ಹನ್ನೊಂದು ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ಆ ದೇವನೂರು ಬಡಾವಣೆಯ ಕಾಮಗಾರಿಯನ್ನು ಕೊಡಲಾಗಿದೆ. ಅವತ್ತೇನು ಬಿ ಜೆ ಪಿ ಸರ್ಕಾರ ಇರಲಿಲ್ಲ. ಡೆವಲಪ್ ಆಗಿರುವಂಥ ಬಡಾವಣೆಯನ್ನು ಡಿನೋಟಿಫಿಕೇಷನ್ ಮಾಡಿದ್ದೀರಿ, ಅವಾಗಲೂ ಬಿ ಜೆ ಪಿ ಸರ್ಕಾರ ಇರಲಿಲ್ಲ. ಡೆವಲಪ್ ಆಗಿರೋದನ್ನು ಕೃಷಿ ಭೂಮಿ ಅಂತ ಖರೀದಿ ಮಾಡಿದ್ದಾರೆ ನಿಮ್ಮ ಬಾವಮೈದ, ಆಗಲೂ ಬಿ ಜೆ ಪಿ ಸರ್ಕಾರ ಇರಲಿಲ್ಲ. ಅದಾದಮೇಲೆ ಡೆವಲಪ್ ಆಗಿರೋ ಬಡಾವಣೆನೇ ತೋರಿಸಿ ಕೃಷಿ ಭೂಮಿನ ಭೂಪರಿವರ್ತನೆ ಮಾಡ್ಕೊಂಡಿದ್ದೀರಿ, ಅವಾಗಲೂ ಬಿ ಜೆ ಪಿ ಸರ್ಕಾರ ಇರಲಿಲ್ಲ. ಎರಡು ಸಾವಿರದ ಹತ್ತರಲ್ಲಿ ಆಲ್ರೆಡಿ ಡೆವಲಪ್ ಆದ ಭೂಮಿನ ನಿಮ್ಮ ಶ್ರೀಮತಿಯವರೇ ಸರ್ಕಾರಕ್ಕೆ ಬರೆದಿರೋ ಪತ್ರದಲ್ಲಿ ಎರಡು ಸಾವಿರದ ಒಂದರಲ್ಲೇ ಇದನ್ನು ಡೆವಲಪ್ ಮಾಡಿದ್ದಾರೆ ಅಂತ ಉಲ್ಲೇಖ ಮಾಡಿದ್ದಾರೆ. ಅದನ್ನು ದಾನ ರೂಪದಲ್ಲಿ ಸ್ವೀಕಾರ ಮಾಡ್ತೀರಿ. ಆಮೇಲೆ ಎರಡು ಸಾವಿರದ ಹದಿಮೂರರ ಚುನಾವಣಾ ಅಫಿಡವಿಟ್ನಲ್ಲಿ ದಾನ ರೂಪದಲ್ಲಿ ಸ್ವೀಕಾರ ಮಾಡಿರೋದನ್ನು ಕಾಣಿಸೇ ಇಲ್ಲ. ಇದರಲ್ಲೇನು ಬಿ ಜೆ ಪಿ ಕೈವಾಡ ಇದೆಯಾ? ನಿಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ನೀವು ಇದನ್ನು ಉಲ್ಲೇಖ ಮಾಡ್ದಲೇ ಹೈಡ್ ಮಾಡಿರೋದಕ್ಕೆ ಬಿ ಜೆ ಪಿ ಕೈವಾಡ ಇದೆಯಾ? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಲಾ ಗ್ರಾಜ್ಯುಯೇಟ್ಸು, ಕೆಲವು ಕಾಲ ವಕೀಲರಾಗಿ ಪ್ರಾಕ್ಟೀಸ್ ಮಾಡಿದ್ರಿ. Section one twenty five A Representative of People's Act Representative of People's Acts Act section one twenty five A ಯಾವುದೇ ಮಾಹಿತಿಯನ್ನು ಮುಚ್ಚಿಟ್ಟರೆ ಅದನ್ನು ಅಪರಾಧ ಅಂತ ಪರಿಗಣಿಸುತ್ತೋ ಇಲ್ವೋ?